ಅಪ್ಪರ ರೀ ಅಪ್ಪರ, ಇದ ಸಂತೋಷದಾಗ ಒಂದು ಹಾಡ್ರ ಹಾಡ್ರಲ್ಲ.
ಆ ಹಾ ಹಾ ಹಾ, ಏನ್ ಚಂದ ಮಾತಾಡ್ತಾಳ ನೋಡ್ರಿ ಈಕಿ. ಅವನು ನಮ್ಮಾಕಿ ಬಾಯಾಗ ಒಂದರ ಹಸುದನು ಶಬ್ದ ಬರೀ ಆಡ್ ಆಡ್ ಆಡ ಏನ್ ಆಡ್ತಾರು?
Happy birthday to you. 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 Happy birthday to you, Basavaraya. Happy birthday to you. Happy birthday to you. Happy birthday to you, Basavaraja.
ಇರ್ಲಿ ಬಿಡು ನಿಂಗ, ಸಾಕಮ್ಮ ತಪ್ಪೇನು ಆಡ್ಲಿಲ್ವಲ್ಲ. ಹಾಡೆಂದು ತಮ್ಮ ದನಿಯನ್ನು ಕೇಳಿದಳು. ಇಷ್ಟಕ್ಕೆ ಬೆದರಿಸುವುದೇ? ಆ ಬಸವರಾಜ, ಹಾಡು ಒಂದು ಗೀತೆಯನ್ನ.
ಅಣ್ಣ, ಕೈಯಲ್ಲಿ ವೀಣೆಯನ್ನು ಹಿಡಿದು ಹಾಡುತ್ತಾ ಕುಳಿತರೆ ಸಾಕ್ಷಾತ್ ಸರಸ್ವತಿಯಂತೆ ಹಾಡುತ್ತಾಳೆ ಈ ನನ್ನ ಅತ್ತಿಗೆ. ಹೀಗಿರುವಾಗ ನಾನೇಕೆ ಹಾಡಲಿ? ನನ್ನ ಪರವಾಗಿ ನನ್ನ ಅತ್ತಿಗೆ ಹಾಡುತ್ತಾಳೆ, ಹೌದಲ್ಲವೇ ಅತ್ತಿಗೆ?
ಯಾಕೆ ನಾನೇ ಹಾಡ್ಬೇಕು? ಇದು ನನ್ನ ಹುಟ್ಟದಬ್ಬನ, ನಿನ್ ಹುಟ್ಟಹಬ್ಬ ನೀನ್ ಹಾಡ್ಬೇಕು ಅಷ್ಟೇ.
ಅತ್ತಿಗೆ, ತಾಯಿಗೆ ತನ್ನ ಮಗನ ಮೇಲೆ ಎಷ್ಟು ಹಕ್ಕು ಇರುತ್ತದೆಯೋ ಅಷ್ಟೇ ಹಕ್ಕು ನಿಮಗೆ ನನ್ನ ಮೇಲಿದೆ. ಅತ್ತಿಗೆ, ಮಕ್ಕಳ ಶ್ರೇಯಸ್ಸೇ ತಾಯಿಯ ಶ್ರೇಯಸ್ಸು. ಅದಕ್ಕಾಗಿ ತಾಯಿಯ ಸ್ವರೂಪದವಳಾದ ನೀನೇ ಹಾಡಮ್ಮ.
ನೀನೇನು ನನ್ನ ರಂಸಕ್ ಬರ್ಬೇಡ ಮೈದುನ, ಅದೆಲ್ಲ ನನಗೆ ಗೊತ್ತಿಲ್ಲ. ನಿಮ್ಮ ಅಣ್ಣ ಹೇಳಿದ್ದಾರೆ, ಅವ್ರ ಆರ್ಡರ್ ಆದ್ಮೇಲೆ ಮುಗ್ದು ಹೋಗ್ಬಿಡ್ತು. ನೀನ್ ನಿಮ್ಮ ಅಣ್ಣನಿಗೆ ಲಕ್ಷ್ಮಣನಂತ ತಮ್ಮ ಹೌದು ಅಲ್ವೋ?
ಹೌದು ಹೌದು ಅತ್ತಿಗೆ.
ಹಾಗಿದ್ಮೇಲೆ ನೀನೇ ಹಾಡ್ಬೇಕು.
ಅಣ್ಣ ಶ್ರೀರಾಮಚಂದ್ರ, ನೀನು ಸೀತಾಮಾತೆ, ನಾನು ಮತ್ತು ಸುನೀಲನ್ನ ಲಕ್ಷ್ಮಣ ಮತ್ತು ಭರತರಿದ್ದಂತೆ. ಅಣ್ಣ
ಮತ್ತೆ ಆ ನಿಂಗಪ್ಪಣ್ಣ ಆಂಜನೇಯ ಏನು?
ಅಣ್ಣ, ನೀನೇ ಒಂದು ಪದವನ್ನು ಹಾಡಣ್ಣ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಊನಕ್ಕಾಗತಾನೆ ಅಂದ ಇರುವುದು, ದುಂಬಿ ಬರುವುದು, ಚಂದ್ರನಕ್ಕಾಗತಾನೆ ಬೆಳಕು ಬರುವುದು, ಕಡಲು ಕುಣಿಯುವುದು, ಸೂರ್ಯ ನಡೋ ಜಾಗದಲ್ಲಿ ಆಡು ನಗಲಂತೆ, ಬೀಸುಗಾಳಿ ತೂಗು ಪೈರು ಭೂಮಿ ನಗಲಂತೆ, ದೇವರು ತಂದ ಸೃಷ್ಟಿಯಂದ ಎಲ್ಲರೂ ನಗಲಂತೆ. ಲ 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 ಲ.
ಅಪ್ಪರ ನಿಮ್ದು ಬರ್ತಡೇಗ್ರಿ ಗಿಫ್ಟ್ ತಗೊಂಡಿನಿ, ನಂದು ತಗೋರಿ.
ಅಪ್ಪಾರ ಅಪ್ಪಾರ ಮೊದಲು ನಂದ ತಗೋರಿ.
ಆ ಇಲ್ಲ ಇಲ್ರಿ, ಮೊದಲು ನನ್ ತಗೋಬೇರಿ, ನಂದ ಆಗ್ಬೇಕ್ರಿ ಮೊದಲು, ತಗೋರಿ ನೀವು.
ನಿಂಗಪ್ಪ, ಸಾಕಮ್ಮ ತಾನೇ ಹೆಚ್ಚೆಂದು ಹೇಳುತ್ತಿದ್ದಾಳಲ್ಲೋ?
ಹಂಗಲ್ರಿ ಅಪ್ಪಾರ, ಮನ್ಯಾಗೂ ತಂದ ಹೆಚ್ಚು ಮಾಡ್ಕೋತಾಳ್ರಿ ಅವನು ನಾಡಿ, ನಂದೇನು ನಡ್ಸೇ ಕೊಡಂಗಿಲ್ರಿ ಆಕೆ.
ಅದ್ ತಗೋರಿ ಮೊದಲ, ಇದು ತಗೋರಿ ನೀವು.
ನಮಸ್ಕಾರ ಸುನೀಲ್, ನಮಸ್ಕಾರ ಬಸವರಾಜ್.
ನಮಸ್ಕಾರ, ಬನ್ನಿ.
ಬಸವರಾಜ್, ತೆಗೆದುಕೊಳ್ಳಿ ನನ್ನ ಪ್ರೆಸೆಂಟೇಶನ್ ಅನ್ನು.
ಜಗನ್ನಾಥ್, ನಿನ್ನಂತ ದುಷ್ಟನ ಕೈಯಿಂದ ಪ್ರೆಸೆಂಟೇಶನ್ ಇಸಿದುಕೊಂಡು ಜೀವನ ಸಾಗಿಸುವಷ್ಟು ಕಡುಬಡತನ ನನಗಿನ್ನೂ ಬಂದಿಲ್ಲ. ಆ ಕಾಲ ಬಂದಾಗ ನಿನ್ನ ಪ್ರೆಸೆಂಟೇಶನ್ಗೋಸ್ಕರ ಕಾಯುತ್ತಾ ಕುಳಿತಿರುತ್ತೇನೆ, ತಿಳಿಯಿತೆ?
ಬಸವರಾಜ್, ಇವರು ಯಾರು ಗೊತ್ತೇ?
ಹೇ, ಚೆನ್ನಾಗಿ ಗೊತ್ತು. ಇವರ್ಯಾರೆಂಬುದು ಚೆನ್ನಾಗಿ ಗೊತ್ತು. ಊರಲ್ಲಿ ಸಂಭಾವಿತನಂತೆ ಸೋಗು ಹಾಕಿಕೊಂಡು ಹೊಂಚು ಹಾಕಿ ಮಿಂಚಿನಂತೆ ಅಬಲೆಯಾದ ಹೆಣ್ಣು ಮಕ್ಕಳ ಮೇಲೆ ಏರಿ ಹೋಗುವ ಕೋಣ ಇವನೆಂದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲದೆ ಒಂದು ಹೆಣ್ಣನ್ನು ಮಾನಭಂಗ ಮಾಡಿ ಅವಳ ಆತ್ಮಹತ್ಯೆಗೆ ಕಾರಣನಾದ ಪಾಪಿ ಇವನೆಂದು ನನಗೆ ಚೆನ್ನಾಗಿ ಗೊತ್ತು. ಇವನ ಪರಿಚಯದ ಬಗ್ಗೆ ಇಷ್ಟೇ ಸಾಕೋ ಅಥವಾ ಇನ್ನೂ ಬೇಕು?
ನೀ ಹೇಳುವ ಜಗನ್ನಾಥ ಇವನಲ್ಲ, ಇವರು ನನ್ನ ಬಾವಿಯ ಪತ್ನಿಯ ಅಣ್ಣ, ಅರ್ಥಾತ್ ನನ್ನ ಭಾವ.
ವಾಟ್, ಏನು ಹೇಳುತ್ತೀರಿ?
ಸುನೀಲ್, ನೀನ್ ಹೇಳ್ತಾರ ಮತ್ತೆ ನಿಜವೇನು? ಏನ್ ಮಾತಾಡ್ತಾ ಇದ್ದೀಯ ನೀನು? ಎಲ್ಲರಿಗೂ ಬೇಡವಾದ ಹೆಣ್ಣನ್ನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ, ನಿನ್ಗೇನಾದ್ರೂ ತಲೆ ಕೆಟ್ಟಿದೇನೋ?
ತಲೆ ತಲೆ ನನಗೂ ಕೆಟ್ಟಿಲ್ಲ ಅತ್ತಿಗೆ, ನಿಮಗೆ ಕೆಟ್ಟಿದೆ. ಮನೆಯಲ್ಲಿ ಬೆಳೆದು ನಿಂತ ಮೈದುನರನ್ನು ಮದುವೆ ಮಾಡದೆ ಅಣ್ಣ ನೀನು ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಾ ಚಕ್ ಚಕ್ಕಂತ ಮಾಡುತ್ತಿರುವಿರಲ್ಲ, ಅದಕ್ಕಾಗಿ ನನಗೆ ಬೇಕಾದ ಹೆಣ್ಣನ್ನು ನಾನೇ ಸೆಲೆಕ್ಟ್ ಮಾಡಿಕೊಂಡು ಬಂದಿದ್ದೇನೆ. ಇದರಲ್ಲಿ ನನ್ನದೇನು ತಪ್ಪಿದೆ?
ಮುಚ್ಚ ಬಾಯ್ನ. ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾ ಚೆಕ್ಕಂದ ಆಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ದಿಲ್ಲ, ನಿನಗೆ ಒಂದಿಷ್ಟಾದ್ರೂ ಮನಸ್ಸಾಕ್ಷಿ ಅನ್ನೋದು ಇದೇನೋ?
ಅತ್ತಿಗೆ,
ಆ ಯಾಕೆ ಕತ್ತೆ ಕಿರ್ಚಿದ ಕಿರಿಸ್ತಾ ಇದೀಯಾ? ಅದೇನ್ ಬೊಗಳಬೇಕು ಬೊಗಳು.
ನನ್ನನ್ನು ಮದುವೆಯಾಗೋಳ ಎದುರಿಗೆ ನನ್ನ ಕಪಾಳಕ್ಕೆ ಹೊಡೆದಿಯಾ? ನಾನು ನಿನ್ನನ್ನು ತಿರುಗಿ ಹೊಡೆದಿದ್ದರೆ ನೀ ಏನು ಮಾಡುತ್ತಿದ್ದೆ?
ಸುನೀಲ, ಯಾರ ಎದುರಿಗೆ ನಿಂತು ಈ ರೀತಿ ಉದ್ದಟತನದಿಂದ ಮಾತನಾಡುತ್ತಿದ್ದೇನೆ ಎಂದು ಸ್ವಲ್ಪ ವಿಚಾರ ಮಾಡಿ ಮಾತನಾಡು. ಹೆತ್ತ ತಂದೆ ತಾಯಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ ಈ ನಿನ್ನ ಅಣ್ಣ ಅತ್ತಿಗೆ ಎದುರು ನಿಂತು ಮಾತನಾಡುತ್ತಿದ್ದೇನೆ ಎಂಬ ಅರಿವಿರಲಿ. ಈ ಸಂಬಂಧ ನಮಗೆ ಒಪ್ಪಿಗೆ ಇಲ್ಲ. ಈ ಕಟುಕನ ಮನೆಯ ಹೆಣ್ಣನ್ನು ನಮ್ಮ ಸೊಸೆಯನ್ನಾಗಿ ಸ್ವೀಕರಿಸಲಾರೆವು. ಈ ಮದುವೆ ನಮಗೆ ಒಪ್ಪಿಗೆ ಇಲ್ಲ.
ವಯಸ್ಸಿಗೆ ಬಂದ ನನಗೆ ಮದುವೆಯಾಗುವ ಹಕ್ಕು ಇಲ್ಲವೆಂದರೆ ನಿಮ್ಮಿಬ್ ನಿಮ್ಮ ನಿಮ್ಮ ವಯಸ್ಸಿಗೆ ಬಂದ ಮ ನನಗೆ ಮದುವೆಯಾಗುವ ಹಕ್ಕು ಇಲ್ಲ ಎಂದು ನಿಮ್ಮೆಲ್ಲರ ಅಭಿಪ್ರಾಯವಾದರೆ ನಿಮ್ಮ ಒಪ್ಪಿಗೆ ಅವಶ್ಯಕತೆಯೂ ನನಗೆ ಬೇಕಾಗಿಲ್ಲ. ಬಾ ಸುವರ್ಣ, ಹೋಗಿ ರಿಜಿಸ್ಟರ್ ಆಗೋಣ. ಬಾ ಜಗನ್ನಾಥ್, ಹೋಗೋಣ.
ಬೇಡ ಸುನೀಲ್, ಬೇಡ. ನಮ್ಮಿಂದಾಗಿ ನೀವು ಅಣ್ಣ ತಮ್ಮಂದಿರು ದೂರ ಆಗುವುದು ಬೇಡ. ನೀವೆಲ್ಲರೂ ಒಟ್ಟಿಗೆ ಇದ್ದರೆ ಅಷ್ಟೇ ಸಾಕು. ಹಾ ಬಸವರಾಜ್, ನನ್ನ ಪ್ರೆಸೆಂಟೇಶನ್ ತೆಗೆದುಕೊಳ್ಳಿ.
ಜಗನ್ನಾಥ್, ನಿನ್ನ ಹೊಲಸು ತುಂಬಿ ಮಲಿನವಾದ ಈ ನಿನ್ನ ಕೈಗಳಿಂದ ಕೊಟ್ಟಿರುವ ಈ ನಿನ್ನ ಪ್ರೆಸೆಂಟೇಶನ್ ನನ್ನ ಕಾಲಲ್ಲಿರುವ ಚಪ್ಪಲಿಗೆ ಸಮಾನ. ಲುಕ್ ಮಿಸ್ಟರ್, ಮರ್ಯಾದೆ ಕೊಟ್ಟು ಹೇಳುವೆ, ಇದನ್ನು ತೆಗೆದುಕೊಂಡು ಹೋಗಿ ದಾರಿಯಲ್ಲಿರುವ ಭಿಕ್ಷುಕನಿಗೆ ಕೊಡು. ಆತನು ಏಕೆಂದು ಕೇಳಿದರೆ ಒಂದು ಸುಂದರವಾದ ಸಂಸಾರವನ್ನು ಒಡೆದನೆಂಬ ಸಂತೋಷಕ್ಕಾಗಿ ಎಂದು ಹೇಳು. ಆತನು ಸಂತೋಷದಿಂದ ಇಸಿದುಕೊಂಡರೆ ಒಳ್ಳೆಯದು, ಇಲ್ಲವಾದರೆ ಆತನ ಪಾದದಲ್ಲಿ ಪಾದದಲ್ಲಿರುವ ಪಾದರಕ್ಷೆಗಳಿಂದ ಎರಡೇಟು ಹಣೆಗೆ ಹೊಡೆಸಿಕೊಂಡು ಹಣೆಯಲ್ಲಿ ರಕ್ತ ಸುರಿಸುತ್ತಾ ಮನೆಗೆ ಹೋಗು. ನನ್ನ ಕಣ್ಮುಂದೆ ನಿಲ್ಬೇಡ. First you get out.
ಸಮಾಧಾನ ತಂದುಕೋ ಬಸವರಾಜ್, ಸಮಾಧಾನ ತಂದುಕೋ. ಸುನೀಲ ಎಷ್ಟಾದರೂ ನಮ್ಮ ಒಡ ಹುಟ್ಟಿದವನು, ಮೇಲಾಗಿ ಮದುವೆಯಾಗಲು ಕೇಳಿಕೊಳ್ಳುತ್ತಿದ್ದಾನೆ. ಅವನಿಗೆ ಯಾವ ಶಬ್ದಗಳನ್ನು ಆಡಬೇಡ.
ಹೌದು ಬಸವರಾಜ, ಇಷ್ಟೊಂದು ಸಣ್ಣ ವಿಷಯಕ್ಕೆ ಏಕಪ್ಪ ಜಗಳ ಬಡದು ಮುಂದೆ ಎಲ್ಲ ವಿಚಾರಿಸಿದ್ರಾಯ್ತು. ಸಮಾಧಾನ ತನ್ಕೋ ಬಸವರಾಜ, ಸಮಾಧಾನ ತನ್ಕೋ.
ಸಮಾಧಾನ ಎಲ್ಲಿದೆಯಮ್ಮ ಸಮಾಧಾನ? ಸಮಾಧಾನ ಎನ್ನುವ ನಾಲ್ಕು ಅಕ್ಷರಗಳು ಮಕ್ಕಳನ್ನು ಪ್ರೀತಿಯಿಂದ ಸಾಕಿ ವಿಷವಿಕ್ಕದೆ ವಿಷವಿಕ್ಕದೆ ಹಾಲಿಕ್ಕಿ ದೊಡ್ಡವರನ್ನಾಗಿ ಮಾಡಿದ ಈ ಕರುಣಾಳು ಮೂರ್ತಿಯಲ್ಲಿದೆ ಅಮ್ಮ ಸಮಾಧಾನ, ಈ ಕರುಣಾಳು ಮೂರ್ತಿಯಲ್ಲಿದೆ. ಅತ್ತಿಗೆ ಮಕ್ಕಳಿಲ್ಲದಿದ್ದರು ತನ್ನ ತಮ್ಮಂದಿರನ್ನೇ ತನ್ನ ಮಕ್ಕಳೆಂದು ಜೋಪಾನ ಮಾಡುವ ಈ ಸರ್ ಹೃದಯದವನಿಗಿದೆ ಅಮ್ಮ ಸಮಾಧಾನ, ಈ ಸರ್ ಹೃದಯದವನಿಗಿದೆ. ಅತ್ತಿಗೆ ಮೈದುನರನ್ನೇ ತನ್ನ ಮಕ್ಕಳೆಂದು ಜೋಪಾನ ಮಾಡುವ ಭಾರತಾಂಬೆಯ ಮಡಿಲಲ್ಲಿ ಬೆಳೆದು ಗರತಿ ಎಂಬ ಕುಂಕುಮ ನಿಟ್ಟ ನಿನ್ನಂತ ನಾರಿಯರ ಹೃದಯದಲ್ಲಿದೆ ಅಮ್ಮ ಸಮಾಧಾನ, ನಿನ್ನಂತ ನಾರಿಯರ ಹೃದಯದಲ್ಲಿದೆ. ಇಂಥ ವಿಶಾಲ ಹೃದಯದವ್ರನ್ನ ಬಿಟ್ಟು ಇಲ್ಲಿ ನಿಂತಿರುವನು ನೋಡುವ ಅತ್ತಿಗೆ ಕಲ್ಲಿನಂತೆ.
ಅನ್ನವಿಟ್ಟು ಜೋಪಾನ ಮಾಡಿದವರನ್ನು ಬಿಟ್ಟು ಅದ್ಯಾವಳ ದಾರಿ ಒಕ್ಕಳ ಮಾತು ಕಟ್ಟಿಕೊಂಡು ಒಡ ಹುಟ್ಟಿದವರ ವಿರುದ್ಧ ಪಿತೂರಿ ಮಾಡುವ ಇಂಥ ಕಟುಕಣಿಗೆ ಎಲ್ಲಿಂದ ಬರಬೇಕು ಅತ್ತಿಗೆ ಸಮಾಧಾನ ಎಲ್ಲಿಂದ ಬರಬೇಕು? ರೇಮೇಸ್ಟರ್, ನಿಮಗೆ ಹೇಳಿದ್ದು ಇಲ್ಲಿಂದ ಬೇಗನೆ ಹೊರ ಬೀಳಿರೆಂದು. ಹೊರ ಹೋಗುವಿರೋ ಅಥವಾ ಹೊರ ದಬ್ಬಿಸಬೇಕು? ನಿಂಗಪ್ಪ, ಲೇ ನಿಂಗಪ್ಪ.
ಹೇಳ್ರಿ ಅಪ್ಪಾರ.
ನಿಲ್ಲು ಬಸವರಾಜ್, ನಿನ್ನಂತ ಎಕ್ಕಚಿತ ಮನುಷ್ಯನಿಂದ ಹೊರದಬ್ಬಿಸಿಕೊಂಡು ಹೋಗಲು ನಾನೇನು ಬಿಕಾರಿ ಅಲ್ಲ. ಇಂದು ನನಗೆ ಉಂಟಾದ ಪರಿಸ್ಥಿತಿ ಒಂದಲ್ಲ ಒಂದು ದಿನ ನಿನಗೆ ಉಂಟಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ. ಬರುತ್ತೇನೆ.
ನಿಲ್ಲು ಜಗನ್ನಾಥ್, ಇವನೇನು ಮಾಡೋವನೋ ನಾನು ನೋಡಿಕೊಳ್ಳುತ್ತೇನೆ. ಅಣ್ಣ, ಹಿರಿಯವನಾದ ನಿನಗೆ ಒಂದು ಮಾತು ಕೇಳಿ ಹೋಗಬೇಕೆಂದು ಆಶಿಸುವೆ. ನಾನು ನಿನ್ನ ತಮ್ಮ ನಿಜ, ಆದರೆ ನಾನೀಗ ಪ್ರೀತಿಸುತ್ತಿರುವ ಸುವರ್ಣನನ್ನು ಮದುವೆಯಾಗಿ ನನ್ನ ಮಡದಿಯಾಗಿ ಈ ಮನೆಯ ಸೊಸೆಯಾಗಿ ತರಬೇಕನ್ನೋದೇ ನನ್ನ ಆಸೆ. ಈ ನನ್ನ ಆಸೆಗೆ ನೀವು ಎಲ್ಲರೂ ಅಡ್ಡವಾದರೆ ಇಲ್ಲಿವರೆಗೆ ಸಹೋದರನಾಗಿದ್ದ ನಾನು ಅಣ್ಣ ತಮ್ಮಂದಿರ ಸಂಬಂಧ ಬಿಟ್ಟು ನಿಮ್ಮ ಯಾರ ಒಪ್ಪಿಗೆ ಅವಶ್ಯಕತೆ ಇಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಆಗುವೆ. ಅದಕ್ಕಾಗಿ ನಿಮ್ಮ ಅಭಿಪ್ರಾಯ ನಾನು ಕೇಳುತ್ತಿರುವೆ. ನಿಮ್ಮ ತೀರ್ಮಾನ ಏನೆಂಬುದು ಬೇಗ ಹೇಳಿ.
ಸುನೀಲ, ನೀವಿಬ್ಬರೂ ನನ್ನ ತಮ್ಮಂದಿರಲ್ಲ, ನನ್ನ ಮಕ್ಕಳ ಸಮಾನತೆಯ ದೃಷ್ಟಿಯಲ್ಲಿಟ್ಟುಕೊಂಡು ತಾಯಿ ಇಲ್ಲದ ತಬ್ಬಲಿಗಳ ಹಾಗೆ ನಿಮ್ಮನ್ನೇ ಸಾಕಿ ಸಲುಹಿ ದೊಡ್ಡವರನ್ನಾಗಿ ಮಾಡಿ ನೀವೇ ನನ್ನ ಮಕ್ಕಳೆಂದು ತಿಳಿದು ಈ ಪಂಜಿಯೊಡಲಿನ ತಾಪವನ್ನು ಸಹಿಸಿಕೊಳ್ಳುತ್ತಿದ್ದೆ ಸುನೀಲ್, ಸಹಿಸಿಕೊಳ್ಳುತ್ತಿದ್ದೆ. ಆದರೆ ಆದರೆ ಅಣ್ಣನೆಂಬ ಕಕ್ಕುಲತೆಯನ್ನು ಬಿಟ್ಟು ಒಂದು ದಾರಿ ತಪ್ಪಿದ ಹೆಣ್ಣಿನ ಗುಲಾಮನಾಗಿ ಹೆಣ್ಣೆ ಹೆಚ್ಚೆಂದು ತಿಳಿದು ಈ ಅಣ್ಣ ತಮ್ಮಂದಿರ ಸಂಬಂಧವನ್ನು ತೊರೆಯುವ ಎಂದು ಬಾಯಿ ಬಿಟ್ಟು ಹೇಳುತ್ತಿರುವಾಗ ನಾಳೆ ನಾಳೆ ನಿನ್ನ ಮದುವೆಗೆ ದಾರಿಯಲ್ಲಿ ಹೋಗುವ ದಾರಿಕಾರರಂತೆ ನಿನ್ನ ತಲೆಯ ಮೇಲೆ ಮಂಗಲಾಕ್ಷತೆ ಹಾಕುವ ಪುಣ್ಯವನ್ನನ್ನು ಕಲ್ಪಿಸಿಕೊಡು ಸುನೀಲ್, ಕಲ್ಪಿಸಿ.
ಆದರೆ ಯಾರು ಇಲ್ಲದ ತಪ್ಪಲಿಗಳ ಹಾಗೆ ನಮ್ಮನ್ನೆಲ್ಲರನ್ನು ಬಿಟ್ಟು ಮಾತ್ರ ಮದುವೆ ಆಗಬೇಡ ಸುನೀಲ, ಮದುವೆ ಆಗಬೇಡ. ಎಷ್ಟು ಮಾತ್ರ ಕೇಳಿಕೊಳ್ಳುತ್ತಿದ್ದೇನೆ.
ಸ್ವಾಮಿ, ಹೀಗೆ ಮಾತಾಡ್ತಾ ಇದ್ದೀರಾ? ದುಃಖವನ್ನು ಸಹಿಸಿಕೊಂಡು ಮದುವೆಗೆ ಒಪ್ಪಿಗೆ ಕೊಟ್ಬೇಡ್ರಿ, ಮದುವೆಗೆ ಒಪ್ಪಿಗೆ ಕೊಟ್ಬೇಡ್ರಿ.
ನೋಡಿದೇನು ಸುನೀಲ, ಪರಮೇಶ್ವರನ ಗುಣವನ್ನೇ ಹೊಂದಿದ ಈ ಶಾಂತ ಮೂರ್ತಿಯ ಮನಸ್ಸು ಕರಗಿ ಕಣ್ಣೀರಿನ ರೂಪದಲ್ಲಿ ಇರುವಂತೆ ಮಾಡಿದೆಯಲ್ಲ. ನೀನು ನಿಜವಾಗಿಯೂ ಮನುಷ್ಯನಲ್ಲ, ರಾಕ್ಷಸ. ಅಣ್ಣ, ಒಂದು ಮಾತು ಹೇಳುತ್ತೇನೆ ಕೇಳು. ಈ ಶಂಕರಣ್ಣನ ಕಣ್ಣೀರಿನ ಹೊಳೆ ನಿನ್ನ ಮುಂಬಾಳಿಗೆ ದುಃಖದ ಸಾಗರವಾಗಿ ಪರಿಣಮಿಸಬಹುದು. ಆಗ ನಿನಗೆ ಗೊತ್ತಾಗುವುದು ಒಂದೇ ರಕ್ತದಿಂದ ಹರಿದು ಬಂದವರ ತಾಪದ ಬೇಗೆ ಏನೆಂಬುದು. ಅಣ್ಣ, ಚಿಕ್ಕವನಾದ ನಾನು ನಿನ್ನ ಬಾಳು ಬಂಗಾರವಾಗಲೆಂದು ಹೇಳಿದ್ದೇನೆ ಹೊರತು ನಿನ್ನ ಮೇಲಿಂದ ದ್ವೇಷದಿಂದಲ್ಲ ಅಣ್ಣ, ದ್ವೇಷದಿಂದಲ್ಲ. ಅಣ್ಣ, ಇದನ್ನು ನಡೆಸಿಕೊಂಡು ಹೋಗುವುದು ಬಿಡುವುದು ನಿನ್ನಿಷ್ಟ. ನಾನಿನ್ನು ಬರುತ್ತೇನೆ ಅಣ್ಣ, ಬರುತ್ತೇನೆ.
ಅಲ್ಲ ಹಿರಿಯ, ಎಡ್ ಚಂದಾಗಿ ಬರ್ತಡೆ ನಡೀತು, ಇವ್ರು ಬಂದು ಎಲ್ಲ ಅನ್ನೇ ಹಚ್ಚಿಬಿಟ್ರು ನೋಡು.
ಹೌದು ನೋಡಿ ಸಾಕಿ, ಯಾಕೋ ನನಗೆ ಇವ್ರು ನೋಡತ್ತೆ ಯಾಕೋ ಒಂದು ಸಣ್ಣ ಡೌಟ್ ಬರತೈತಿ.
ಹಾ, ಏನದ ನಿನಗೆ ಡೌಟ್?
ಇಲ್ಲಿ ನಿಂತಾವಲ್ಲ ಇವ, ಇವು ತಂಗಿ ಅಂತೇಳಿ ಕೂಡ್ಕೊಂಡು ಬಂದ ಎಲ್ಲಿ ಹಿಂಗ ಟಂಗ ಟಿಂಗಿ ಮಾಡಿ ಈ ಸುನಿಲ್ ಅಪ್ಪಗ ಗಂಟು ಹಾಕೊಂಡು ನಾಟಕ ಮಾಡಕತ್ತಿದಂಗೆ ಕಾಂತಾರ ಇವ್ರು.
ಇವ್ರು ಹ್ಮ್ ಹ್ಮ್ ಬಾ, ಅತ್ತಾಗ ನಿಂತು ಎಲ್ಲ ನೋಡುನ್ ಬಾ ನಾವು.
ಬಾ ಬಾ.
ಸುನಿಲ ಅಣ್ಣ, ನಾವು ವಿಹಾರಕ್ಕಂತ ಹೋಗೋಣ, ಬನ್ನಿ ಹೋಗೋಣ.
ಹೇ ದೇವ ಪರಮೇಶ್ವರ, ನಾನು ಕಟ್ಟಿದ ಆಶಾ ಗೋಪುರದ ಅಡಿಗಲ್ಲೇ ಸಡಿಲಿಸುವ ಸಂದರ್ಭವನ್ನು ಎಸಗುವೆಯಾ ದೇವ? ಹಿಂದೆ ಜಗನ್ನಾಥನ ತಂದೆಯ ಮೇಲಿದ್ದ ಒಂದು ಕೇಸನ್ನು ಪರಿಹರಿಸುವುದಕ್ಕಾಗಿ ಒಂದು ಸುಳ್ಳು ಹೇಳಿದೆ. ಜಗನ್ನಾಥನ ತಂದೆಗೆ ಮರಣ ದಂಡನೆಯಾಗುವಂತೆ ಮಾಡಿದೆ. ಅದೇ ಸಿಟ್ಟಿನಿಂದ ಈ ಕಟುಕ ನನ್ನ ಹೆಂಡತಿಯನ್ನು ಸಾವುಗೀಡು ಮಾಡಿದ.
ಈಗ ಅದು ಸಾಲದೆಂಬಂತೆ ನನ್ನ ಮನೆತನಕ್ಕೆ ಕೊಳ್ಳಿ ಇಡಲು ಹತ್ತಿದ್ದಾನೆ. ಹೇ ದೇವ ಪರಮೇಶ್ವರ, ಹೇ ದೀನ ರಕ್ಷಕ, ಈ ಕುತ್ತಿನಿಂದ ನನ್ನ ಮನೆತನವನ್ನು ಪಾರು ಮಾಡಿ ಅನುಗ್ರಹಿಸು ದೇವ, ಅನುಗ್ರಹಿಸು.